ನಾವು ಆ್ಯಕ್ಚುಲಿ ಟ್ರೈಲರ್ ಟೀಸರ್ಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಅಂದ್ರೆ ಇವ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಇವ್ರಿಗೆ ಗೊತ್ತಿದೆ.
ಒಂದೊಂದು ಸಸ್ಪೆನ್ಷನ್ನಲ್ಲೂ ಒಂದೊಂದು ಕಥೆ ಇದೆ, ಒಂದೊಂದು ಕಥೆನಲ್ಲೂ ಒಂದೊಂದು ಸಂಹಾರ ಇದೆ.
ಪೌಡ್ರೆಲ್ಲ ಎಷ್ಟು ಮಕ್ಕಕ್ಕೆಲ್ಲ ಹೆಂಗೆ ಹಾಕೊಳ್ಳೋರು ಅಂದರೆ ಅವರು ಡಸ್ಟ್.
ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರೋಗವನೆ.
ನಾವು ಸೂರ್ಯ ಬರ್ತಾನೆ ಬೆಳಕು ಕೊಡ್ತಾನೆ ಅಂತ ಹೇಳ್ದಂಗೆ ಆಗುತ್ತೆ.
ಪ್ರಾಬ್ಲಮ್ ಬೇಡ,
ಹಿಂಗಿಲ್ಲ, ಲುಕ್ ಎಲ್ಲ ಹಿಂಗಿಲ್ಲ, ಬೇರೆ ಥರ ಇದೆ.
ಬೇರೆ ಥರ.
ಏನ್ ನೆಗೆಟಿವ್ ಅಂತ ಹೇಳಿ ಹಿಂಗಿದ್ದಾರೆ ಅಂತ ಅನ್ಕೋಬೇಡಿ, ಬಟ್ ಅದಲ್ಲ.
ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ ಕಳ್ಸಿರೋದಲ್ಲ, ಬಿಟ್ ಕಳ್ಸಿರೋದ ಪ್ರಾಬ್ಲಮ್ ಆದ್ರೆ ನನ್ನ ಮಗನೇ ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಹೊಡಿತೀನಿ.
ನೀವು ಈಗ ನಿಮಗೇನು ಅನ್ಸಲ್ಲ ಈ ಸೆಟ್ಟು, ಸೊ ಆಮೇಲೆ ಈ ವಾತಾವರಣ ನಿಮಗೆ ಇದು ಮುಗಿದ ಮೇಲೆ ಫೀಲ್ ಆಗುತ್ತೆ ನಿಮಗೆ ಅಂತ ಹೇಳೋರು.
ಹಾಯ್, ಹಲೋ, ನಮಸ್ತೆ, ಕನ್ನಡ Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಮ್ಯಾಕ್ಸ್ ಚಿತ್ರತಂಡ ಜೊತೆಗಿದೆ. ಬನ್ನಿ ಮಾತಾಡಿಸ್ತಾ ಹೋಗೋಣ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡು. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಹೇಗಿದ್ದೀರಾ?
Fine sir.
ನೀವು
sir?
Maximum Max.
GG sir, GG sir ಅಂದ್ಬಿಟ್ಟು GG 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 ಅಂದ್ರೆ ನೀರು ಅಂತ ನಮ್ಗೆ ಈ ಮಕ್ಳಿಗೆ ಕರೀತಾರೆ.
ಹಾಂ, ಜಿ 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 ಅಂತ.
ಹೌದೌದು. ನಿಮ್ ಕಡೆ ಏನಂತಾರೆ ಆ ಥರ? ಜಿ ಜಿ ನಿಮ್ ಅಲ್ಲ, ಬೇರೆ ಏನಾದ್ರು ಊರಲ್ಲಿ ಕರೆಯುವಂತ?
ಜೆ ಜೆ ಜಿ ಅಂತಾರೆ. ಜೆ ಜಿ ದೇವ್ರಿಗೆ, J G J G J G ನೋಡಮ್ಮ ಅಂತ.
ಕರೀತಾರ? ನಿಮ್ಮನ್ನ ಹೆಂಗ್ ಕರೀತಾರೆ ಊರಲ್ಲಿ?
ನನ್ನನ್ನು ಊರಲ್ಲಿ ಆ್ಯಕ್ಚುಲಿ ಊರಲ್ಲಿ ಗೋಪಿ ಅಂತ ಕರೀತಾರೆ ಸರ್.
ಗೋಪಿ. ಓ, ನೋಡಿದ್ರೆ ಹೊಸ ಹೆಸರು ಕಂಡುಹಿಡಿದ ಆಚಾರ್ಯ.
ನಾನು ನಾಮಚರಿತ್ರೆನೇ ಬೇರೆ ಇದೆ ಬಿಡಿ ಅದು.
ಗೋಪಿಲ ಗೋಪಿಲಲ್ಲ ಅಂತ.
ಅಂದರೆ ಹೆಸರು, ಮೂಲ ಹೆಸರು ಅದೇನೆ.
ಓಕೆ, ಓ.
ಅದು ಸ್ಕೂಲಿಗೆ ಬಂದು ಗೋವಿಂದರಾಜ ಆಯಿತು. ಆಮೇಲೆ ಸ್ವಲ್ಪ ದಿನ ಗೋವಿಂದೇಗೌಡ ಆಯಿತು.
ಗೋವಿಂದೇಗೌಡ.
ಇಂಡಸ್ಟ್ರಿಗೆ ಬಂದು ಜಿ ಜಿ ಆಗಿದೆ.
ಜಿ ಜಿ ಆಗಿದೆ. KGF ಅಲ್ಲಿ ಬಂದ್ಮೇಲೆ?
KGF ಮುಂಚೆನೇ ಜಿ ಜಿ ಜಿ.
ಅಲ್ಲ, KGF ಬಂದ್ಮೇಲೆ ಏನಂತ ಕರೀತಾರೆ? ಅದೇ ಅದೇ.
ಅದೇ ಕರೀತಾರೆ sir. KGF G G, comedy Khiladigalu G G ಅನ್ನೋರು. ಅದಾದಮೇಲೆ Kalashnikov G G G, KGF G G ಅಂತ.
ಅಲ್ಲ, ಅದಕ್ಕೆ ಕೇಳಿದೆ.
ಹೌದು ಸರ್.
ಸರ್, ಈಗ ಯಾವ್ದು ಮ್ಯಾಕ್ಸ್ ಅಲ್ಲಿ ಏನು ಯಾವ ಪಾತ್ರ?
ಮ್ಯಾಕ್ಸಲ್ಲಿ ನಂದೊಂದು constable character sir.
Constable, okay. ಏನು ಪಾತ್ರದ ಹೆಸರು?
ಪಾತ್ರದ ಹೆಸರು ಲೂರ್ದು ಅಂತ.
ಲೂರ್ದು. ಓ, ಏನು ಸರ್?
ಅದರಲ್ಲೇ ಹೆಸರು ಡಿಫ್ರೆಂಟ್ ಆಗಿದೆ ಸರ್. ನಾನು ಹಂಗೆ ಕರೆಯೋರು ಸೆಟ್ಟಲ್ಲಿ, ಅದು ಖುಷಿ ನನಗೆ.
ಓ.
ಸುದೀಪ್ ಸರ್, ಹೇ ಲೂರ್ದು ಬಾಯಲ್ಲಿ, ಸುಮಾರು ಕಡೆ ಲೂರ್ದು ಲೂರ್ದು ಅಂತಲೇ ಕರೆಯೋರು. ಸೊ ಅಲ್ಲಿ ಲೂರ್ದು ಆಗ್ಬಿಟ್ಟಿದೆ ನನ್ನ ಮ್ಯಾಕ್ಸ್.
ಏನು ಲೂರ್ದು ಅರ್ಥ ಆಗುತ್ತಾ ಏನಾದ್ರು ಹೇಳಿದ?
ಅದು ಒಂದು ನೇಮ್ ಸರ್ ಅದು.
ನೇಮ್.
ಹಾಂ.
ಓಕೆ.
ಅದು ಸರ್ನು ಸುಮಾರು ಸಲ ಡಿಸ್ಕಸ್ ಮಾಡಿದ್ರು, ಯಾವ ನೇಮ್ ಇದು ಅಂತ.
ಹೌದು, ನನಗೆ ಹೊಸ.
ಇಲ್ಲ, ನಮಗೂ ಫಸ್ಟ್ ಟೈಮ್.
ಅದು ಒಂದ್ಸಲ ಲೂರ್ದು ಲೋಕಿ ಅಂತ ಹಾಕ್ಬಿಡಿದ್ರು, ಇಲ್ಲಿ ಮೇಲೆ ಹಾಕ್ತಾರಲ್ಲ. ಲೂರ್ದು ಹೋಗಿ ಕರೆದು ಹಂಗಾಗ್ಬಿಟ್ಟು ಲೋಕಿ ಆಗಿದೆ ಬಿಡಿ ಅಂತ ಅದು ಒಂದು ಸಲ ತಮಾಷೆ ಮಾಡಿದ್ರು ಸರ್. ಸೊ ಅದೊಂಥರ ಡಿಫ್ರೆಂಟ್ ನೇಮ್ ಅದು ಲೂರ್ದು ಅನ್ನೋದು. ಸೊ ಆ ನೇಮಿಂದ ಗುರುತಿಸ್ತಾರೆ ಅದರಲ್ಲಿ ಮ್ಯಾಕ್ಸಲ್ಲಿ.
ಮ್ಯಾಕ್ಸ್.
ಅವರು ಕೂಡ ಸುಮಾರು ಸಲ ಹೆಸರಿಡದೆ ಕರೀತಾರೆ ಲೂರ್ದು ಲೂರ್ದು ಅಂತ. ರಿಜಿಸ್ಟರ್ ಆಗುತ್ತೆ ಕ್ಯಾರೆಕ್ಟರ್ ಹೆಸರು.
ರಿಜಿಸ್ಟರ್ ಆಗುವಂಥದ್ದು.
ಹಾಂ ಸರ್, ಹೆಸರು.
ಜನಕ್ಕೂ ಹೊಸದಾಗಿ ಸೌಂಡಿಂಗ್ ಕೇಳಿಸುತ್ತೆ.
ಯಾವುದು ಇದು ಹೊಸ ಹೆಸರು, ಹೊಸ ಕ್ಯಾರೆಕ್ಟರ್ ಅಂತ?
ಡೈರೆಕ್ಟ್ರು ಎಲ್ಲ ಕಂಡ್ಕೊಂಡು ಇಟ್ಟಿರೋದು.
ಎಸ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಆರಾಮ್ ಸರ್, ನೀವು?
ಆರಾಮ್ ಸರ್. ಲಾಸ್ಟ್ ಹೊಯ್ಸಳ ಅನ್ಸುತ್ತಲ್ಲ ನೀವು ಮಾಡಿದ್ದು?
ಹೌದು, ಹೊಯ್ಸಳ ಆದಮೇಲೆ ಇಬ್ಬನಿ ತಬ್ಬಿದ ಎಳೆಯಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ.
ಹಾಂ, ಓಕೆ
ಅದಾಗಿ ಇವಾಗ ಇನ್ನೊಂದು ಶೂಟಿಂಗ್ ಆಗ್ತಾ ಇದೆ.
ಓಕೆ. ಸುದೀಪ್ ಸರ್ ಜೊತೆ ಎರಡನೇ ಸಿನಿಮಾನ?
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಇದೆ ಫಸ್ಟ್.
ನಾನು ಫಸ್ಟ್ ಸುದೀಪ್ ಸರ್ ನೋಡಿದ್ದೆ ಹೊಯ್ಸಳ ಟ್ರೈಲರ್ ಲಾಂಚಲ್ಲಿ. ಅವಾಗ ಹಗ್ಗ.
ಹೌದು, ನಾನು ನೋಡಿದ್ದೀನಿ ಪ್ರೆಸ್ ಮೀಟ್ ಶೋಲ್ಲಿ, ಅದು ಅಶೋಕ್ ಹಾಲ್ ಎಲ್ಲ ನೋಡಿದ್ವಿ ಒಂದು ಇವೆಂಟಲ್ಲಿ ನೀವು ಸುದೀಪ್ ಸರ್ ಹತ್ರ ಮಾತಾಡಿದ್ದು.
ಹೌದು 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 ಹೌದು, ಅವತ್ತೇ ತಬ್ಕೊಂಡಿದ್ದೆ ಅವ್ರನ್ನ ಫಸ್ಟ್ ಟೈಮ್.
ಹೌದು, ಹಾಂ, ಹೌದೌದು.
ಸೊ ಅದಾಗಿ ಒಂದು ಈಗ 4-5 ತಿಂಗಳಿಗೆ ನಾನು ಇದಕ್ಕೆ ಆಡಿಷನ್ ಕೊಟ್ಟಾಗಿದ್ದು. ಬಾಬು ಸರ್ ಇದು ಹೇಳಿದರು, ಲೈಕ್ ಒಂದು ಕ್ಯಾರೆಕ್ಟರ್ ಇದು ಆಡಿಷನ್ ಮಾಡುವಂತ.
ಹ್ಞೂ.
ಸೊ ಚೆನ್ನೈಯಲ್ಲಿ ಹೋಗಿ ಆಡಿಷನ್ ಮಾಡಿ ಮ್ಯಾಕ್ಸ್ ಆಗಿದ್ದು.
ಓ, ಆಡಿಷನ್ ಮಾಡೇ ಹೋಗಿದ್ದು.
ಹೌದು, ನಂದು ಆಡಿಷನ್ ಆಗಿತ್ತು. ಹಂಗಾಗಿ
ಯಾವ ಥರ ಕ್ಯಾರೆಕ್ಟರ್ ನಿಮ್ಮದು?
ನನ್ನ ಸ್ವಲ್ಪ ನೆಗೆಟಿವ್ ಶೇಡ್ ಇರೋ ಕ್ಯಾರೆಕ್ಟರ್ ನಂದು ಮತ್ತು ನನ್ನ ಫ್ರೆಂಡ್ ಸುಜಿತ್ ಅಂತ ಇದ್ದಾರೆ. ಸೊ ನಮ್ಮಿಬ್ರದ್ದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್. ಹಿಂಗಿಲ್ಲ, ಲುಕ್ಕೆಲ್ಲ ಹಿಂಗಿಲ್ಲ, ಬೇರೆ ಥರ ಇದೆ.
ಬೇರೆ ಥರ
ಏನು ನೆಗೆಟಿವ್ ಅಂತ ಹೇಳಿ ಹಿಂಗಿದ್ದಾರೆ ಅಂತ ಅನ್ಕೋಬೇಡಿ, ಬಟ್ ಅದೆಲ್ಲ ಹೌದು.
ವಿಲನ್ ಕ್ಯಾರೆಕ್ಟರ್ ಅಂತನಾ?
ವಿಲನ್ ನಮ್ಗಿಂತ ಮೇಲಿರೋರು ಇದ್ದಾರೆ, ಬಟ್ ಚೆನ್ನಾಗಿರೋ ಕ್ಯಾರೆಕ್ಟರ್.
ಹಾಂ, ಓಕೆ.
ಏನಂದರೆ ಒನ್ ನೈಟ್ ಸ್ಟೋರಿ ಎಲ್ಲ ಜಾಸ್ತಿ ಏನು ಹೇಳಿದ್ರು
ಸ್ಟೋರಿ ಹೇಳಿದ್ರೆ
ಹೇಳಿದ್ರು ಕಷ್ಟ ಆಗತ್ತೆ.
ಹೊರಗಡೆ ಬಿಟ್ಕೊಟ್ಟಾಗತ್ತೆ, ಹಂಗಾಗಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್.
ಓಕೆ, ಇಂಪಾರ್ಟೆಂಟ್.
ಹೌದು.
ಸರ್, ನಿಮ್ಮ ಕ್ಯಾರೆಕ್ಟ್ರು ಸುದೀಪ್ ಸರ್ ಜೊತೆ ಕ್ಯಾರಿ ಆಗುತ್ತೆ.
ಹೌದು ಸರ್, ಅವ್ರದ್ದು ಕಾನ್ಸ್ಟೇಬಲ್ ಕಮ್ ಅವ್ರ ಡ್ರೈವರ್ ಥರದ ಕ್ಯಾರೆಕ್ಟ್ರು.
ಹಾಂ ಹಾಂ.
ಸೊ ನಮ್ಮದು ನಾನು ವಿಜಯ್ ಚೆಂಡೂರು ಸರು, ಸಂಯುಕ್ತ ಹೊರನಾಡು, ಸುಕೃತವಾಗ್ಲೆ, ಆಮೇಲೆ ನಾಗಾರ್ಜುನ್, ಆಮೇಲೆ ಉಗ್ರಂ ಮಂಜು ಅವರು, ಆಮೇಲೆ ಇಳವರಸನ್ ಅಂತ ಒಬ್ಬರು ಇದ್ದಾರೆ ತಮಿಳು ಆ್ಯಕ್ಟ್ರು.
ಹ್ಞೂ ಹ್ಞೂ
ಸೊ ನಮ್ಮದು ಒಂದು ಟೀಮ್ ಸ್ಟಾಫ್, ಈ ಸ್ಟಾಫ್ ಸುತ್ತಾನೆ ಎಲ್ಲ ನಡೀತಾ ಇರುತ್ತೆ.
ಹ್ಞೂ. ಸುದೀಪ್ ಸರ್ ಜೊತೆ ಮೊದಲನೇ ಕಾಂಬಿನೇಷನ್ ಅಲ್ಲ ನಾನು.
ಹೌದು ಸರ್, ಹೌದು ಸರ್.
ಓಕೆ, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಸೊ ಅದು ಎಷ್ಟು ಹೇಳಿದ್ರು ಕಮ್ಮಿನೇ. ಸೊ ಯಾಕಂದರೆ ಎಲ್ಲ ಹೇಳ್ಬಿಟ್ಟಿರ್ತಾರೆ, ಅದ್ರ ಮೇಲೆ ಏನು ಹೇಳೋಕೆ ನಮ್ಗೆ ಗೊತ್ತಾಗಲ್ಲ. ಯಾಕಂದರೆ ನಾವು ಅವ್ರ ಬಗ್ಗೆ ಹೇಳೋದು ನಿಮಗೂ ಗೊತ್ತು, ಇಂಡಸ್ಟ್ರಿಗೂ ಅವ್ರಿಗೆ ಗೊತ್ತು, ಆಡಿಯನ್ಸ್ಗೂ ಗೊತ್ತು.
ಹ್ಞೂ.
ನಾವು ಸೂರ್ಯ ಬರ್ತಾನೆ ಬೆಳಕು ಕೊಡ್ತಾನೆ ಅಂತ ಹೇಳ್ದಂಗೆ ಆಗುತ್ತೆ ಅವ್ರ ಬಗ್ಗೆ ಹೇಳೋದು. ಬಟ್ ನಮಗೊಂದು ನಿಜವಾಗ್ಲೂ ಒಂದು ಇನ್ನೊಂದು ಸ್ವಲ್ಪ ದಿನ ಇರಬೇಕಿತ್ತು ಅಂತ ಇವಾಗ ಫೀಲ್ ಆಗ್ತದೆ.
ಓಕೆ.
ಅವ್ರು ಹೇಳೋರು ಸೆಟ್ಟಲ್ಲಿ, ನೀವು ಈಗ ನಿಮಗೇನು ಅನ್ಸಲ್ಲ ಈ ಸೆಟ್ಟು, ಸೊ ಆಮೇಲೆ ಈ ವಾತಾವರಣ ನಿಮಗೆ ಇದು ಮುಗಿದ ಮೇಲೆ ಫೀಲ್ ಆಗುತ್ತೆ ನಿಮಗೆ ಅಂತ ಹೇಳೋರು.
ಹ್ಞೂ
ನಮಗೆ ಸುಮಾರು ಸಲ ನೈಟ್ ಶೂಟೇ ಜಾಸ್ತಿ ಅಲ್ವಾ, ಸೊ ನೈಟ್ ಶೂಟ್ ಇಲ್ಲದೆ ಇರುವಾಗ ಅವರೇ ಕರೆದು ಚೇರ್ ಹಾಕ್ಸಿ, ಎಲ್ಲರಿಗೂ ಚೇರ್ ಹಾಕ್ಸಿ ಕೂಡ್ಸೋರ ಜೊತೆಗೆ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋರು, ಒಂದು ತಮಾಷೆ ಮಾಡೋರು, ನಗೋರು, ಎಲ್ಲ ಮಾಡೋರು.
ಹ್ಞೂ. ಓಕೆ.
ಸೊ ಆ ಟೈಮಲ್ಲಿ ಹೇಳೋರು ಅವರು, ನೋಡಿ ಕಲಾವಿದರಿಗೆ ಇರೋವಂಥ ಒಂದು ಅವಕಾಶನೇ ಇದು. ಸೊ ಅದು ಗಾಡ್ ಗಿಫ್ಟ್ ಅದು. ಯಾಕಂದರೆ ಎಲ್ಲಿ ಯಾವ ವಾತಾವರಣದಲ್ಲಿ ಹೋದರೂ ಅದು ಒಂದು ಸೃಷ್ಟಿ ಮಾಡ್ತೀವಿ, ನಮ್ಮದು ವಾತಾವರಣ ಸೃಷ್ಟಿ ಮಾಡ್ಕೋತೀವಿ. ಆಮೇಲೆ ಬೇರೆ ಬೇರೆ ವಾತಾವರಣಕ್ಕೆ ಬೇರೆ ಬೇರೆ ಲೊಕೇಶನ್ಸ್ಗೆಲ್ಲ ಕರ್ಕೊಂಡೋಗಿ ಸಿನಿಮಾನೇ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ಸೊ ಅದು ಕಲಾವಿದರು ಪಡ್ಕೊಂಬಂದಿರೋದು. ಸೊ ನಮಗೆ ಇದು ಹೋದ್ಮೇಲೆ ಅನಿಸುತ್ತೆ, ಅಯ್ಯೋ ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತಲ್ಲ, ಕಳ್ಕೊಂಡ್ವಲ್ಲ ಅಂತ ಹೇಳೋರು. ಅದು ನಿಜವಾಗ್ಲೂ ಇವಾಗ ಫೀಲ್ ಆಗ್ತಾಯಿದೆ ಸರ್. ಸೊ ಇನ್ನು ಇರಬೇಕಿತ್ತು ಇನ್ನೊಂದು ಸ್ವಲ್ಪ ದಿನ ಅಂತ ಫೀಲ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರದ್ದು ಅವ್ರು ಸುಮಾರು ಎಕ್ಸ್ಪೀರಿಯನ್ಸ್ ಸರ್ ಅವ್ರ ಜೊತೆಗಿರುವಾಗ. ಸಿನಿಮಾದ ಬಗ್ಗೆ ಅವ್ರು ಹೇಳ್ತಕ್ಕಂಥ ವಿಚಾರಗಳಿರ್ಬೋದು, ಆ್ಯಕ್ಟಿಂಗ್ ಮಾಡುವಾಗಿರ್ಬೋದು, ಅವರ ಡೆಡಿಕೇಶನ್ ಇರ್ಬೋದು. ಸೊ ಅದನ್ನೆಲ್ಲ ನಾವು ಒಂಥರ ಕನಸು ಥರ ನೋಡ್ತಾಯಿದ್ವಿ ನಾವು ನಿಂತ್ಕೊಂಡು.
ಹ್ಞೂ.
ಸೊ ಇಷ್ಟೆಲ್ಲ ಮಾಡ್ತಾವ್ರಲ್ಲ ಅಂತ ಅವ್ರ ಡೆಡಿಕೇಶನ್ನು ನಿಜವಾಗ್ಲೂ ನಾವು ತೆರೆ ಮೇಲೆ ನೋಡಿದಾಗ ಇಷ್ಟೆಲ್ಲ ಡೆಡಿಕೇಶನ್ ಇರುತ್ತಾ ಅಂತ ಅನ್ಸೋದು ಒಂದೊಂದು ಸಲ. ಬಟ್ ಇವಾಗ ಕಣ್ಣಾರೆ ನೋಡಿದ್ವಲ್ಲ ಸರ್ ಅವರು. ಸೊ ಪೌಡ್ರೆಲ್ಲ ಎಷ್ಟು ಮಖಕ್ಕೆಲ್ಲ ಹೆಂಗೆ ಹಾಕೊಳ್ಳೋರು ಅಂದರೆ ಅವರು ಡಸ್ಟು, ಡಸ್ಟು ಅದು ಉರಿ ಬರೋದು ಸರ್ ಸ್ಕಿನ್ಗೆಲ್ಲ.
ಹಾಂ, ಬೆಸ್ಟ್ ಹೌದು. ಹ್ಞೂ ಹ್ಞೂ.
ನಾವು ಹೋಗ್ಬಿಟ್ಟು ನಾವು ಹಾಕ್ಕೊಳ್ಳೋಂಗಿರಲಿಲ್ಲ ಡಸ್ಟ್, ನಮಗೆ ಅದೇ ಬರೋದು, ಬಂದಿರೋ ಡಸ್ಟೇ ನಮಗೆ ಅಲರ್ಜಿ ಆಗೋದು, ಮೈ ಮೇಲೆಲ್ಲ ಇಚಿಂಗ್ಸ್ ಎಲ್ಲ ಬರೋದು.
ಓ,
ಸೊ ಆ ಥರದ ಡಸ್ಟನ್ನು ಅವರು ರಿಯಲ್ ಡಸ್ಟ್ ಸರ್, ಧೂಳೆ.
ಅಂದರೆ ರಿಯಲ್ ಡಸ್ಟ್ ಅದು, ಅಲ್ಲಿನ ಧೂಳೆ. ಓಕೆ. ಹಾಂ ಹಾಂ,
ಸೊ ಅದನ್ನು ತಗೊಂಡು ಮಕ್ಕಳಿಗೆ ಹಿಂಗೆ ಹಾಕೊಂಬಿಡೋರು ಟಕ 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 ಬಾಡಿ, ಹಾಂ ಬಾಡಿಗೆಲ್ಲ ಹಿಂಗೆ ಹಾಕೊಳ್ಳೋ, ಟಕ ಟಕ ಹಾಕೊಳ್ಳೋರು, ರೆಡಿ ಆಗೋರು.
ಸರಿ ಹಾಕೊಂಡು. ಓ. ಹ್ಞೂ
ಸೊ ಅಷ್ಟು ಡೆಡಿಕೇಶನ್ ಅವರು. ಪಾತ್ರ ಅಂತ ಬಂದಾಗ ಅದ್ರೊಳಗೆ ಹೆಂಗೆ ಇನ್ವಾಲ್ವ್ ಆಗಬೇಕು ಅನ್ನೋದನ್ನು ನಾವು ಅವ್ರು ನೋಡಿ ಕಲ್ತ್ವಿ ನಾವು ನಿಜವಲ್ಲ.
ಹ್ಞೂ ಹ್ಞೂ
ಆಮೇಲೆ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋರು. ಸೊ ಆಮೇಲೆ ನಾನು ಒಂದು ಸಲ ಹಿಂಗೆ ಮಾತಾಡ್ತಿರುವಾಗ ನಾನು ಅವ್ರಿಗೆ ಫ್ಯಾನ್ ಅಲ್ವಾ, ಸೊ ಅವರು ಸಿಂಗರು ಕೂಡ. ಸೊ ಅವ್ರು ಹಾಡೋದು ನನಗೆ ಇಷ್ಟ ಆ್ಯಕ್ಚುಲಿ.
ಹ್ಞೂ
ಸೊ ಹಿಂದೆ ಹಾಡಿದಾರಲ್ವ, ಇದರಲ್ಲಿ ಒಂದು ಸಾಂಗ್ ಇದೆ, ಮಾಸ್ ಸಾಂಗ್, ಸಖತ್ ಸೂಟ್ ಆಗತ್ತೆ ಅವ್ರು.
ಹ್ಞೂ.
ನಾನು ಸುಮ್ಮನೆ ಕೇಳಿದ್ದು ಹಿಂಗೆ, ಸರ್ ಅಣ್ಣ ಈ ಸಾಂಗ್ ನೀವು ಹಾಡಿದ್ರೆ ಸಖತ್ತಾಗಿರೋದು, ಹಾಡಬೇಕಿತ್ತು ನೀವು ಅಂತ. ಅವ್ರೊಂದು ಮಾತು ಹೇಳಿದ್ರು, ನಾನು ಹಾಡಿದರೆ ಒಬ್ಬ ಸಿಂಗರ್ನ ಕಿತ್ಕೊಂಡಂಗೆ ಆಗಲ್ವಾ ಅಂತ.
ಓ.
ಸೊ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಅವ್ರಿಗಿರೋ ಅವ್ರ ಮೇಲೆ ಇದ್ದಿದ್ದ ಅಭಿಮಾನ ನನಗೆ ದುಪ್ಪಟ್ಟಾಗೋಯ್ತು.
ಹ್ಞೂ ಹ್ಞೂ ಹ್ಞೂ.
ಅದೇ
ಸೊ ಆ ಥರದ ವಿಚಾರಗಳು ಅವ್ರ ಹತ್ರ
ಸುದೀಪ್ ಸರ್ನ ನಾವು ಲೈಕ್ ಹೊರಗಡೆಯಿಂದ ಒಂದು ಫ್ಯಾನ್ ಆಗಿರ್ತೀವಿ, ಬಟ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಅದು ಇವ್ರು ಹೇಳ್ದಂಗೆ
ಮಿಂಗಲ್ ಅಲ್ಲ.
ಗೊತ್ತಾಗುತ್ತೆ ಸರ್.
ಅದು ಗೌರವ ಪ್ರೀತಿ ದುಪ್ಪಟ್ಟಾಗತ್ತೆ.
ಆಮೇಲೆ ಅವರು ಹೇಳೋರು, ಕಲಾವಿದರು ಅವ್ರು ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಅಂದರೆ ಬೇರೆಯವ್ರನ್ನ, ಇಲ್ಲಿ ಬಂದಿರೋ ನೀವುಗಳು ಯಾರು ಸುಮ್ಮನೆ ಇಲ್ಲಿ ಬಂದಿರಲ್ಲ ನೀವು, ಅದರಿಂದ ಎಷ್ಟು ಶ್ರಮ ಇರುತ್ತೆ ಅಂತ ನಂಗೆ ಗೊತ್ತು ಅಂತ ಹೇಳೋರು ಅವರು.
ಹೌದು. ಹ್ಞೂ ಹ್ಞೂ
ಸೊ ಅಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ವ್ಯಾಲ್ಯೂಸ್ ಕೊಡೋರು ಅವರು. ಸೊ ಅದು ಅಷ್ಟೇ. ಆಮೇಲೆ ಕನ್ನಡದ ವಿಚಾರ ಅಂತ ಬಂದರೆ ಅದು ಬೇರೆ ಲೆವೆಲ್, ಅದು ನೆಕ್ಸ್ಟ್ ಲೆವೆಲ್ ಅವರು.
ಹ್ಞೂ ಹ್ಞೂ
ಸೊ ಅದು ಕೂಡ ಅವ್ರನ್ನ ನೋಡಿ ಅವ್ರ ಹತ್ರದಿಂದ ಇದ್ದಾಗ ಮಾತ್ರ ಅದು ಅನುಭವಕ್ಕೆ ಬರುತ್ತೆ ಸರ್. ಅದು ಸುಮಾರು ವಿಚಾರಗಳನ್ನ ಕಲಿತು ಅವ್ರು ಹೇಳಲ್ಲ, ಈಗ ನಾವು ಕನ್ನಡ ಹಂಗೆ ಹಿಂಗೆ ಕನ್ನಡ ಬೆಳೆಸ್ಬೇಕು ಉಳಿಸ್ಬೇಕು, ಅದನ್ನು ಅವ್ರು ಕಾರ್ಯರೂಪಕ್ಕೆ ತರ್ತಾರೆ ಸರ್ ಅವರು.
ಹೌದು ಅಣ್ಣ, ಅವ್ರ ಮಾತಲ್ಲಿ ತೂಕ ಹಂಗೆ ಇರುತ್ತೆ.
ಹಾಂ
ಒಂದೊಂದು ಪ್ರತಿಯೊಂದರಲ್ಲೂ 100 ಅರ್ಥ ಇರೋ ಥರ ಮಾತಾಡ್ತಾರೆ. ಈ ಅದರಲ್ಲೂ ಈ ನಡುವೆ ಅಂತೂ ತುಂಬಾ ಒಂದೊಂದು ವಾಕ್ಯ ಆನ್ಸರ್ ರಿಪ್ಲೈ ಕೊಟ್ಟರೆ ಅದು ಬೇರೆ ರೀತಿಯಲ್ಲೇ ಅರ್ಥ ಆಗುತ್ತೆ.
ಹೌದು, ನಿಜ.
ಹೌದು.
ಅದನ್ನು ಕಾರ್ಯರೂಪಕ್ಕೆ ತಂದಿರೋಂಥ ಎಷ್ಟೋ ವಿಚಾರಗಳನ್ನು ಮ್ಯಾಕ್ಸಲ್ಲಿ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಶೂಟ್ ನಡೆದಿದ್ದೀರಾ ಆ್ಯಕ್ಚುಲಿ?
ಶೂಟಿಂಗ್ ಚೆನ್ನೈ ಮಹಾಬಲಿಪುರಂ ಅಂತ ಸರ್.
ಹ್ಞೂ.
ಪಯ್ಯನೂರ್ ಪೆಪ್ಸಿ ಸ್ಟುಡಿಯೋ
ಅಲ್ಲಿ ಅದು ಗೌರ್ಮೆಂಟ್ ಇದೆ, ಫೆಫ್ಸಿ ಅಂತ ಒಂದು ಸ್ಟುಡಿಯೋ ಇದೆ. ಆ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ದು ಸರ್, ಪೊಲೀಸ್ ಸ್ಟೇಷನ್ ಸೆಟ್
ಓಕೆ.
ಸಿಕ್ಕಾಪಟ್ಟೆ ದೊಡ್ಡ ಸೆಟ್.
ಮ್ಯಾಕ್ಸಿಮಮ್ ಅಲ್ಲೇ ಆಗಿತ್ತು.
ಮ್ಯಾಕ್ಸಿಮಮ್.
ಹಾಂ, ಆಮೇಲೆ ಇದರಲ್ಲಿ ಪಾಂಡಿಚೇರಿಯಲ್ಲಿ ಆಗಿದೆ, ಚೆನ್ನೈಲಿ ಬೇರೆ ಬೇರೆ ಕಡೆ ಲೊಕೇಶನಲ್ಲಿ ಆಗಿದೆ.
ಹ್ಞೂ ಹ್ಞೂ.
ಹಾಂ,
ನಿಮ್ಮದು ಸುದೀಪ್ ಸರ್ ಜೊತೆ ಫೈಟ್ಸ್ ಆ ಥರ ಏನಾದರೂ
ಫೈಟ್ ಅಂದರೆ ಅವ್ರ ಜೊತೆ ಇಲ್ಲ, ಅವರು ಮುಂದೆ ಮಾಡೋದ್ರದ್ದೊಂದು ಬರುತ್ತೆ ಸೀಕ್ವೆನ್ಸ್ ಇದೆ, ಫೈಟ್ಸ್ ಎಲ್ಲ ಇದೆ.
ಇದೆಯಲ್ಲ ಸರ್.
ಹೇಗಿತ್ತು ಎಕ್ಸ್ಪೀರಿಯನ್ಸು ನಿಮ್ಮ? ಅವರು ಈಗ ಸರ್ಗಂದ್ರೆ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮಗೆ ಹೊಸ ಅನುಭವ ಇದೆಲ್ಲ.
ಅದೇ ನಾನು ಮುಂಚೆ ಹೇಳ್ದಂಗೆ ಲೈಕ್ ಅದೇ ಅವ್ರು ಇವಾಗ ತಾನೇ ಕ್ರಿಕೆಟ್ ಆಡೋಕೆ ಕಲ್ತವ್ನಿಗೆ ಸೀದಾ ಸಚಿನ್ ತೆಂಡೂಲ್ಕರ್ ಮುಂದೆ ಬಿಟ್ಟರೆ ಹೆಂಗಿರುತ್ತೆ ಆ ಥರದ್ದೇ ಫೀಲ್. ಆನೆಸ್ಟ್ಲಿ ನನಗೆ ಅದನ್ನ ಎಷ್ಟಲ್ಲಿ ಹೇಳೋಕ್ಕೂ ನಾಚಿಕೆ ಇಲ್ಲ, because ನಮಗೆ ಏನೋ ಇವಾಗ ತಾನೇ ಕಲಿಯೋಕೆ ಶುರು ಮಾಡಿರ್ತೀವಲ್ಲ, ಸಡನ್ನಾಗಿ ಒಂದು ದೊಡ್ಡ ಎನ್ಸೈಕ್ಲೋಪೀಡಿಯಾ ಬಂದರೆ ಏನಿರುತ್ತೆ ನಮಗೆ ಸುಮ್ಮನೆ ನೋಡೋದು.
ಹೌದು.
ನಾನು ಜಾಸ್ತಿ ಅವ್ರ ಜೊತೆ ಶೂಟ್ ಮಾಡಿದ್ದಕ್ಕಿಂತ ಜಾಸ್ತಿ ಅವ್ರನ್ನ ನೋಡಿದ್ದೆ ಜಾಸ್ತಿ, ಅಂದರೆ ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ಎಕ್ಸ್ಪೀರಿಯನ್ಸ್ ವೈಸ್ ಅದೇ ನನಗೆ ತುಂಬ ಇಷ್ಟ ಆಗಿದ್ದು ಅವ್ರ ಹಂಗರ್. ಇವಾಗ್ಲೂ ಆ ಒಂದು ಕಲೆಗಿರೋ ಪ್ರೀತಿ ಮತ್ತು ಒಂದು ಹಂಗರ್ ಏನು ಹೊಸೊಬ್ರಿಗೆ ನಮಗಿರುತ್ತಲ್ಲ ಅದು ಅವ್ರಿಗೆ. ನನಗೆ 27 ವರ್ಷ, ಅವ್ರ ಇಂಡಸ್ಟ್ರಿಯಲ್ಲಿ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ 28-29 ವರ್ಷ ಆಯಿತು. ಸೊ ಅಷ್ಟಾಗಿನೂ is still ಸೆಟ್ಟಿಗೆ ಬಂದರೆ ಕೆಲಸ ಕೆಲಸ ಕೆಲಸ. ಸೊ ಅದು ತುಂಬ ಇನ್ಸ್ಪೈರ್ ಮಾಡುತ್ತೆ. ಅದು ಬಿಟ್ಟು ಈ ಥರ ಒಂದು ದೊಡ್ಡ ಪ್ರೊಡಕ್ಷನಲ್ಲಿ ದೊಡ್ಡ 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 ಆರ್ಟಿಸ್ಟ್ಗಳ ಜೊತೆ ಮಾಡೋ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಿಮಗೊಂದು ಕಾನ್ಫಿಡೆನ್ಸ್ ಕೊಡುತ್ತೆ, ನೆಕ್ಸ್ಟ್ ಬೇರೆ ಕೆಲಸಗಳಿಗೆ ತುಂಬ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ಹಾಗೆ.
ಆ್ಯಂಡ್ ಸುದೀಪ್ ಸರ್ ಅಂದರೆ ತುಂಬ ವರ್ಷ ಆದಮೇಲೆ ಈ ಥರ ಮತ್ತೆ ಅಲ್ಲ ಓಲ್ಡ್ ವಿಂಟೇಜ್ ಲುಕ್ ಥರ, ಅಂದರೆ ಲೈಕ್ ಸುದೀಪ್ ಸರ್ನ ನಾವೇನು ಎಕ್ಸ್ಪೆಕ್ಟು, ಈ ವಾಲಿ ಆ ಥರ ಸಿನಿಮಾಗಳಲ್ಲಿ ನೋಡೋದಂತ ಆ ಥರದ್ದೊಂದು ಲುಕ್ಸ್ ಇದೆ. ಅಂದರೆ ಒಳ್ಳೆ ಮಾಸ್, ಪ್ಯೂರ್ ಮಾಸ್ ಇರುವಂಥ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಹೌದು ಸರ್,
ಏನು ಹೇಳ್ತೀರಾ?
ಹೌದು ಸರ್,
ಫುಲ್ ಮಾಸ್ ಸಿನಿಮಾ ಆಗಿದೆ.
ಖಂಡಿತ ಸರ್, ಇದು ಅವ್ರಿಗೆ ಹೇಳಿ ಮಾಡಿಸಿದಂಥದ್ದು.
ಅದು ನನ್ನ ಸೆಟ್ಟಲ್ಲಿ ಈಗ ಕೆಲವು ಸೀನ್ಸ್ ಆಗಲಿ ಫೈಟ್ಸ್ ನೋಡಿದಾಗ ನನ್ನ ಫಸ್ಟ್ ತಲೆಗೆ ಬಂದು ಕೆಂಪೇಗೌಡದಲ್ಲಿ ಒಂದು ಅಗ್ರೆಷನ್ ಇತ್ತಲ್ಲ, ಅದು ನನಗೆ ಎಷ್ಟೋ ಟೈಮ್ ನೋಡಾದ್ಮೇಲೆ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಲೈಕ್ ಆ ಲೆವೆಲ್ ಆಫ್ ಅಗ್ರೆಷನ್ ಇದರಲ್ಲಿದೆ.
ಅಗ್ರೆಷನ್ನು, ಆಮೇಲೆ ಸಿನಿಮಾನು ಅಷ್ಟು ಆ ಸ್ಪೀಡ್ ಸರ್, ವೇ ಆಫ್ ನೆರೇಷನ್ ಆ ಸ್ಪೀಡ್ ಇದೆ.
ಹೌದು
ಸೊ ಆಮೇಲೆ ಆ ಥರದ್ದು ಕತೆ ಇದೆ. ಸೊ ಆಮೇಲೆ ಮಾಸ್ ಆಡಿಯನ್ಸ್ಗೆ ಬೇಕಾಗಿರೋದು, ಅವರ ಅಭಿಮಾನಿಗಳಿಗೆ ಜೊತೆಗೆ ಸಿನಿಮಾಗೆ ಬೇಕಾಗಿರೋ ಮಾಸ್,
ಮಾಸ್.
ಹೌದು ಸರ್.
ಅದು ಸಖತ್ತಾಗಿದೆ ಸರ್.
ನೀವೇ ಹೆಂಗೆ ಸರ್ ಸೆಲೆಕ್ಷನ್ ಆಗಿದೆ ಈ ಮೂವಿ?
ಸೊ ನನಗೆ ಅದೇ ಶ್ರೀರಾಮ್ ಸರ್ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇದ್ದಾರೆ ಸರ್, ಅವ್ರು ಫೋನ್ ಮಾಡಿದರು. ಆಮೇಲೆ ಬಾಬಣ್ಣ, ಚಂಪಕದ ಬಾಬಣ್ಣ, ಸೊ ಇಂಥ ಕಡೆ ರೂಮ್ ಹಾಕಿದ್ದಾರೆ, ಸೊ ಅಲ್ಲಿ ಡೈರೆಕ್ಟರ್ನ ಮೀಟ್ ಮಾಡಬೇಕಂತೆ ಅಂತ ಹೇಳಿದರು. ಸೊ ಅವರೇ ಹೇಳಿದ್ರಂತೆ, ಶ್ರೀರಾಮ್ ಸರ್ ಹೇಳಿದ್ರಂತೆ. ಹೋಗಿ ಡೈರೆಕ್ಟರ್ನ ಮೀಟ್ ಮಾಡಿದ್ವಿ, ಅಲ್ಲಿ JP ನಗರದಲ್ಲಿದ್ದರು. ಸೊ ಅವ್ರು ಹೇಳಿದಾಗ ಸ್ಟಾರ್ಟಿಂಗು ಅದೇ ಸುದೀಪ್ ಸರ್ ಜೊತೆಗೆ ಈ ಥರದ್ದೊಂದು ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ ಬರುತ್ತೆ, ಕಾನ್ಸ್ಟೇಬಲ್ ಕಮ್ ಡ್ರೈವರ್ ಅಂತ ಹೇಳಿದ್ವಿ. ಅವ್ರ ಜೊತೆಗೆ ಇರುತ್ತೆ ಅಂದಾಗ ನನಗೆ ನರ್ವಸ್ ಆಯಿತು, ಭಯ ಶುರು ಆಯಿತು.
ಹೌದು ಹೌದು, ಇದ್ದೇ ಇರುತ್ತೆ.
ಹಾಂ, ಯಾಕಂದರೆ ಫಸ್ಟ್ ಟೈಮು, ಆಮೇಲೆ ಜೊತೆಗೆ ಒಂದು ಖುಷಿ ಜೊತೆಗೆ ಒಂದು ನರ್ವಸ್ನೆಸ್ ಬರುತ್ತೆ, ಹೇಗಪ್ಪ ಮ್ಯಾನೇಜ್ ಮಾಡೋದು ಹೆಂಗೆ, ನಾವು ನಮ್ಮನ್ನು ನಾವು ಮ್ಯಾನೇಜ್ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದೊಂದು ನರ್ವಸ್ನೆಸ್ ಆಯಿತು. ಆ ಕ್ಯಾರೆಕ್ಟ್ರ್ ಕೂಡ ಹಂಗೆ ಇತ್ತು ಅದು ಹೇಳಿದಾಗ. ಸೊ ಬಟ್ಟು ನೋಡೋಣ, ಒಂದು ಅವಕಾಶವನ್ನು ಸರಿ ಬಳಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಡೈರೆಕ್ಟರ್ ಸರ್ ಕ್ಯಾರೆಕ್ಟರ್ ಏನಂತ ಎಕ್ಸ್ಪ್ಲೇನ್ ಮಾಡಿ ಕಳಿಸಿದ್ರು, ಹೇಳ್ತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಆಮೇಲೆ ಫೋನ್ ಮಾಡ್ತೀನಿ ನಿಮಗೆ, ಲೊಕೇಶನ್ ಹಿಂಗಿರುತ್ತೆ, ಬಟ್ ಮ್ಯಾಕ್ಸಿಮಮ್ ಡೇಸ್ ಬರುತ್ತೆ ನಿಮ್ಮದು, ಒಂದು 50 ಡೇಸ್ ಬರುತ್ತೆ ಅಂತ ಹೇಳಿದ್ರು ಸ್ಟಾರ್ಟಿಂಗು.
ಓ,
ಬಟ್ 100+ ಆಗೋಯ್ತು ಅದು.
ಇವ್ರದ್ದೇ ಹೈಯೆಸ್ಟ್ ಅನ್ಸುತ್ತೆ ಸರ್ ಜೊತೆ.
ನಂದು ಉಗ್ರಂ ಮಂಜು ಸರ್ದು
ಹೆವಿ ಕಾಂಬಿನೇಷನ್
ಹೌದು ಹೌದು, ಉಗ್ರಂ ಮಂಜು ಸರ್.
ಜೊತೆಗಾಗುತ್ತೆ.
ಹೌದು.
ಆಮೇಲೆ ವಿಜಯ್ ಚಂಡೂರ್ ಸರು ಅವ್ರದ್ದು ಸ್ಟೇಷನಲ್ಲಿ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಂಯುಕ್ತ ಹೊರನಾಡು, ಆಮೇಲೆ ಸುಕೃತ ಬಾಗ್ಲೆ, ಈ ಇಳವರಸನ್ ಸರ್, ನಾಗಾರ್ಜುನ ಇನ್ಸ್ಪೆಕ್ಟ್ರಲ್ಲಿ.
ಹ್ಮ್ ಹ್ಮ್
ಸೊ ಅವ್ರದ್ದು ಒಂದು ಬ್ಯಾಚ್ ಬರುತ್ತೆ. ನಮ್ದು ಕೆಲವು ಸಪ್ರೇಟು ಉಗ್ರಂ ಮಂಜು ಸರ್ ನಾವು ಒಂದು ಕಡೆ ಇದಾಗ್ತೀವಿ. ಸೊ ಹಂಗಾದಾಗ ಅಲ್ಲಿ ಸ್ವಲ್ಪ ನಂಬರ್ ಆಫ್ ಡೇಸ್ ಅವ್ರದ್ದು ಜಾಸ್ತಿ ಆಯಿತು, ನಮ್ಮದು ಜಾಸ್ತಿ ಆಯಿತು.
ಹ್ಮ್.
ಬಟ್ ನಮಗೇನಂದರೆ ಖುಷಿ ಜೊತೆಗೆ ಈ ಡಸ್ಟಲ್ಲಿ ಮಾಡಬೇಕಲ್ಲ, ಎರಡೂ ಆಗೋದು.
ಬೆಸ್ಟ್ ಪ್ರೀವಿಯಸ್ ಸಿನಿಮಾನ ಹಂಗೆ, ಬಟ್ ಅದ್ರಲ್ಲಿ ಮಾಡಿಲ್ಲ ಅಷ್ಟೇ ನೀವು.
ಬಟ್ ನಮ್ಮದು ಅಲ್ಲಿ ಏನಂದರೆ ಡಸ್ಟ್ ಇದ್ರ ಪೋರ್ಷನಲ್ಲಿ ನಾನಿಲ್ಲ.
KGF ಅಲ್ಲಿ ಇರಲಿಲ್ಲ ನೀವು, ಇರ್ಲವಲ್ಲ ಅದೇ.
ಲಕ್ಕಿಲಿ ಏನಾಯ್ತು ಅಂದ್ರೆ ನಮ್ಮದೊಂದು ಆಫೀಸು, ಅಲ್ಲಿ ಆಫೀಸಲ್ಲಿ ಎಲ್ಲ ಒಂದು ಸೆಟ್ಟಲ್ಲಿ ಒಂದು 8 ಡೇಸಲ್ಲಿ ಮುಗಿಸ್ಬಿಟ್ರು ಅದು ಸಪ್ರೇಟ್ ಪೋರ್ಷನ್ನು.
ಹೌದು, ಸೆಟ್ಟಲ್ಲಿ ಮಾಡ್ಬಿಟ್ಟಿದ್ರು. ಹ್ಮ್
ಬಟ್ ಇಲ್ಲಿ ಏನಂದರೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಸೀನು ಸರ್, ಇದರಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ಟೈರ್ಗೆಲ್ಲ ಬೆಂಕಿ, ಅದು ಹೊಗೆ ಹೆಂಗೆ ಬರುತ್ತೆ ಅಂದರೆ ನಿಮಗೆ ಫುಲ್ ಬಂದು ಮಖದ ಮೇಲೆ ಅಪ್ಪಳಿಸುತ್ತೆ ಹಿಂಗೆ.
ಹ್ಮ್. ಓ. ಹ್ಮ್.
ನೀವು ಸ್ನಾನ ಮಾಡಿದರೆ ಇಷ್ಟು ದಟ್ಟ ಹೋಗುತ್ತೆ ಹೊಗೆ.
ಸುಮ್ಮದ್ರು ಅಷ್ಟೇ, ಫುಲ್ ಮೂಗ್ ಒಳಗಡೆ ಎಲ್ಲ ಹೋಗಿರೋದು ಫುಲ್
ಮೂಗು ಒಳಗಡೆ ಎಲ್ಲ, ಬಾಯಿ ಒಳಗಡೆ, ಕಣ್ಣು ಒಳಗಡೆ, ಕಿವಿ ಒಳಗಡೆ ಎಲ್ಲ ಹಿಂಗೆ ಅನ್ಕೊಂಡ್ರೆ ಹಿಂಗೆ ಬರುತ್ತೆ.
ಹೌದೌದು, ಸುದೀಪ್ ಸರ್ ಯಾವುದೋ ಒಂದು ಇಂಟರ್ವ್ಯೂ ಹೇಳ್ತಿದ್ರು ಮೊನ್ನೆ.
ಹಾಂ, ಅದರಲ್ಲಿ ಸರ್ ಹೆಂಗೆ ನಿಂತ್ಕೊಳ್ಳೋದಂದರೆ ನಮಗೆ ಭಯ ಆಗೋದು.
ಹ್ಮ್.
ಅವ್ರು ನಿಂತ್ಕೊಳ್ಳೋದು ನೋಡಿ ನಾವು ನಮಗೆ ಸ್ಫೂರ್ತಿ, ಎನರ್ಜಿ ಬರೋದು, ಸುಮ್ಮನೆ ನಿಂತ್ಕೋತೀವಿ.
ನಿಮ್ಗೂ ಒಂದು ಅವರೇ ನಿಂತ್ಕೊಂತಾರೆ.
ಹಾಂ,
ಹೌದು.
ನಿಂತ್ಕೊಳ್ಳೇಬೇಕು.
ಸಾಕೇನಾರು ಅಲ್ಲಿ ಶೆಡ್ ಅದು ಹಾಕಿ ಹೊಗೆ ಜಾಸ್ತಿ ಮಾಡಿ, ಇದನ್ನು ಜಾಸ್ತಿ ಮಾಡಿ, ಇದನ್ನು ಜಾಸ್ತಿ ಮಾಡಿ, ಅದು ಫೀಲ್ ಬೇಕಲ್ಲ ಸರ್ ಮತ್ತೆ. ಸೊ ಹಂಗೆ ಮಾಡಿ ಅವ್ರು ಏನೂ ಇದನ್ನು ಮಾಡ್ಕೊಳ್ತಾ ಇರಲಿಲ್ಲ ನೋಡಿ, ಹಂಗೆ ಮಾಡೋರು. ಸೊ ನಾವು ಅದನ್ನೆಲ್ಲ ನೋಡಿ, ಸೊ ಅದೆಲ್ಲ ಮಾಡಿದ್ದು ಇವಾಗ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ.
ಹ್ಮ್.
ಆ ಟೈಮಲ್ಲಿ ಇರಿಟೇಷನ್ ಆಗೋದು, ಇಲ್ಲಪ್ಪ ಇಂಥದ್ರಲ್ಲಿ ಮಾಡಬೇಕಾ, ಹಿಂಗೆ ಅದು ಹೋಗಿ ಸ್ನಾನ ಮಾಡಬೇಕಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನೈಟ್ ಬೇರೆ, ನೈಟ್ ಎಫೆಕ್ಟ್ಸ್ ಜಾಸ್ತಿ ಇರೋದು. ಸೊ ಅದೆಲ್ಲ ಅವರು.
ಕಂಪ್ಲೀಟ್ ಒನ್ ನೈಟ್ ನಡೆಯುವಂಥ ಸ್ಟೋರಿನೇ ಇದು.
ಹ್ಞೂ ಹೌದು ಸರ್.
ಹ್ಮ್.
ಹ್ಞೂ ಹಾಂ, ಮ್ಯಾಕ್ಸಿಮಮ್ ಅದಿದೆ ಸರ್.
ಸೊ ಎಲ್ಲ ನೈಟ್ ಶೂಟೇ ಜಾಸ್ತಿ ಇದೆ ಅಂದ್ರೆ ಮಾರ್ನಿಂಗ್ ಶೂಟ್ಗಿಂತ ಜಾಸ್ತಿ.
ಬಟ್ ನಿಮ್ಗೆ ಅದು ಎಲ್ಲಿ ಫೀಲ್ ಆಗಲ್ಲ ನಿಮ್ಗೆ ಅದು.
ಹ್ಮ್ ಹ್ಮ್
ನಿಮಗೆ ಅವರು ಸುದೀಪ್ ಸರು ಹೇಳೋರು, ಅವರು ಯಾಕಂದರೆ ಸಬ್ಜೆಕ್ಟ್ ಅವ್ರಿಗೆ ಗೊತ್ತಲ್ಲ, ಸಬ್ಜೆಕ್ಟ್ ಚಾಯ್ಸ್ ಮಾಡೋದು ವಿಷಯದಲ್ಲಿ. ಸೊ ಅವರು ಎಷ್ಟೋ ಸಲ ನಮಗೆ ಪೂರ್ತಿ ಸಬ್ಜೆಕ್ಟ್ ಗೊತ್ತಿರಲ್ಲ ಮಾಡ್ತಿರುವಾಗ. ಸೊ ಅವರು ಸುಮಾರು ಸಲ ಮಾತಾಡುವಾಗ ಇದು ಒಂಥರ ಸೀಟ್ ಎಡ್ಜ್ ಸ್ಟೋರಿ, ಇದು ಆಡಿಯನ್ಸ್ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡುವಂಥ ಒಂದು ಸಬ್ಜೆಕ್ಟ್ ಇದು ಅಂತ ಹೇಳೋದು.
ಹ್ಮ್ ಹ್ಮ್
ಸೊ ಮಾಡ್ತಾ ಮಾಡ್ತಾ ಹೋದಾಗ ಕೆಲವೊಂದು ಶಾರ್ಟ್ಸ್ಗಳು, ಕೆಲವೊಂದು ಸೀನ್ಗಳೆಲ್ಲ ತೋರ್ಸೋರು ಸರ್ ನಮಗೆ, ತೋರಿಸಿ ಈ ಥರ ಅವಾಗ ಅನ್ಸೋದು ನಮಗೆ, ಹೌದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ ಅಂತ ಅನ್ಸೋದು ಸರ್.
ಹ್ಮ್ ಹ್ಮ್
ಅದೇ ಇಡೀ ಫಿಲ್ಮಲ್ಲಿ ನನಗೆ ಕಷ್ಟದ ಕೆಲಸ ಏನು ಅಂತ ಕೇಳಿದ್ರೆ ನಾನು ಅದೇ ಹೇಳೋದು, ಸರ್ ಸೀನ್ಗಳು ತೋರಿಸ್ತಾ ಇದ್ರಲ್ಲ ಅವಾಗ ಕೂಗದೆ ಕಿರ್ಚಾಡದೆ ಇದ್ದಿದ್ದೆ ತುಂಬ ಕಷ್ಟ ಆಗ್ತಿತ್ತು.
ಹ್ಮ್.
ಅಂದ್ರೆ ಆ ಲೆವೆಲ್ಲಿಗೆ ಆ್ಯಕ್ಷನ್ ಆಗಲಿ, ಅವ್ರದ್ದು ಸ್ಟೈಲ್ ಆಗಲಿ, ನಾವು ಥಿಯೇಟ್ರಲ್ಲಿ ಹೆಂಗೆ ಆ ಒಂದು ಎಂಜಾಯ್ ಮಾಡ್ತೀವಲ್ಲ ಹಂಗೆ ಎಂಜಾಯ್ ಮಾಡಂಗೆ ಅನಿಸ್ತಿತ್ತು. ಬಟ್ ಸೆಟ್ ಆಗಿದ್ದಕ್ಕೆ ಅವರು ತೋರಿಸ್ಬಿಟ್ಟು ಹಿಂಗೆ ನೋಡೋರು, ಹಾಂ ಸರ್ ಚೆನ್ನಾಗಿದೆ ಅಂತ ಹೇಳ್ತಿದ್ವಿ ಅಷ್ಟೇ. ಬಟ್ ಒಳಗಡೆ ಕಿರ್ಚಾಡ್ಬಿಡ್ತಿದ್ವಿ ನಾವು, ಏನು ಸಕ್ಕತ್ತಾಗಿದೆ, ಸಕ್ಕತ್ತಾಗಿ ಬಂದಿದೆ ಅಂತ ಹೇಳ್ಕೊಂಡು. ಅಗೇನ್ ಬರೀ ಫ್ಯಾನ್ಸಿ ಅಂತ ಹೇಳಿದ ತಕ್ಷಣ it is not just fight dance ಅಷ್ಟೇ ಅಲ್ಲ, ಲೈಕ್ ನಾರ್ಮಲ್ ಆಡಿಯನ್ಸ್ ಕೂಡ ತುಂಬ ಎಂಗೇಜಿಂಗ್ ಕೂರಿಸ್ಕೊಳ್ಳೋವಂಥ ಸ್ಟೋರಿ ಖಂಡಿತ.
ಫ್ಯಾಮಿಲಿ ಕೂತ್ಕೊಂಡು.
ಹೌದು.
ಯಾ ಖಂಡಿತ, ಲೈಕ್ ಅವ್ರು ಹೇಳ್ದಂಗೆ ಸೀಟ್ ತುದಿಲ್ ಕೂತ್ ನೋಡೋವಂಥ ಸಿನಿಮಾನೇ.
ಹ್ಮ್.
ಆಮೇಲೆ ನೀವು ಹೇಳ್ದಂಗೆ ರೆಗ್ಯುಲರ್ ಫಾರ್ಮೆಟ್ ಇಲ್ಲ ಅನಿಸುತ್ತೆ ಸರ್, ಯಾಕಂದರೆ ಸಿನಿಮಾದಲ್ಲಿ ಹೀರೋಯಿನ್ನೇ ಇಲ್ಲ ನಿಮಗೆ.
ಪ್ಲಸ್ ತುಂಬ ಫ್ರೆಶ್.
ಅದನ್ನೇ ಮೇನ್.
ಹೀರೋಯಿನ್ ಇಲ್ದಿದ್ದಲ್ಲೇ ಫಸ್ಟ್ ಟೈಮ್ ಈ ಥರ.
ಹೀರೋಯಿನ್ ಇಲ್ಲ, ರೆಗ್ಯುಲರ್ ಫಾರ್ಮೆಟ್ ಬಿಟ್ಟು ಮಾಡಿದ್ದಾರೆ ಸರ್, ಅದೊಂದು ಖುಷಿ ನಮಗೆ.
ಹಾಂ,
ಹ್ಞೂ,
ಹೌದು.
ಅಂದ್ರೆ ಓನ್ಲಿ ಕ್ಯಾರೆಕ್ಟರ್ ಮೇಲೆ ಸಿನಿಮಾ ನಡ್ಕೊಂಡು ಹೋಗ್ತದೆ.
ಹೌದೌದು.
ಹೌದು.
ಈ ತರ ಈ ಪರ್ಟಿಕ್ಯುಲರ್ ಹೀರೋಯಿನ್ ಬೇಕು, ಒಂದು ಐಟಮ್ ಸಾಂಗ್ ಬೇಕು, ಆ ಥರದ್ದೊಂದು ತುರುಕಿಲ್ಲ ಅಂತ.
ಹ್ಞೂ, ಇಲ್ಲ, ಹೌದು,
ಇಲ್ಲ,
ಏನ್ ಬೇಕೋ ಸಿನಿಮಾ ಮಾಡಿ.
ಸಿನಿಮಾಗೆ ಏನು ಬೇಕು ಕತೆಗೆ ಅವರು ಹೇಳಿದರು ಒಂದು ಇಂಟರ್ವ್ಯೂನಲ್ಲಿ.
ಹೌದು.
ಹ್ಮ್ ಹ್ಮ್
ಸೊ ನಾ ಡೈರೆಕ್ಟ್ರು ವಿಜಯ್ ಸರ್ ಬಂದು ಕತೆ ಹೇಳಿದಾಗ ಅವರು ನನಗೋಸ್ಕರ ಕತೆ ಮಾಡಿರಲಿಲ್ಲ, ಕತೆಗೋಸ್ಕರ ಕತೆ ಮಾಡಿದರು.
ಹ್ಮ್ ಹ್ಮ್
ಹಾಗಾಗಿ ನಾನು ಆ ಕ್ಯಾರೆಕ್ಟರ್ನ ಮಾಡಬೇಕು ಅನ್ನೋ ಕಾರಣಕ್ಕೆ ಒಪ್ಕೊಂಡೆ ಅಂತ ಅವರೇ ಸರ್ ಹೇಳಿದರು ನಮ್ಗೆ.
ಹೌದೌದು.
ಸೊ ಹಾಗಾಗಿ ಕತೆ ಹೈಲೈಟ್ ಇರೋದ್ರಿಂದ ಆಟೋಮೆಟಿಕ್ ಆ ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಅವ್ರು ಇನ್ನು ಅವ್ರು ಸುದೀಪ್ ಸರ್ ಬಂದಿರೋದ್ರಿಂದ ಅದಕ್ಕೆ ವೆಯ್ಟ್ ಬೇರೆನೇ ಆಗಿದೆ.
ಹ್ಮ್.
ಹಾಂ,
ಎಸ್ ಸರ್, ಫೈನಲಿ 25th release ಆಗ್ತಿದೆ ಸಿನಿಮಾ.
ಹೌದು ಸರ್.
ಮ್ಯಾಕ್ಸಿಮಮ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದೊಂದು ಹಬ್ಬ ಅಷ್ಟೇ, ಕನ್ನಡಿಗರಿಗೆ ಹಬ್ಬ 25ಕ್ಕೆ, ಆಮೇಲೆ 27ಕ್ಕೆ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗ್ತಾಯಿದೆ.
ಹ್ಮ್.
ಸುದೀಪ್ ಸರ್ ಆಲ್ಮೋಸ್ಟ್ ಆಲು ಅವರು ಪ್ಯಾನ್ ಇಂಡಿಯಾ ಹೀರೋ, ಅವರು ನ್ಯಾಷನಲ್ ಹೀರೋ ಅವರು.
ಅವರೇ ಫಸ್ಟ್ ಪ್ಯಾನ್ ಇಂಡಿಯಾ.
ಹೌದು, ಅವರೇ ಫಸ್ಟ್ ನ್ಯಾಷನಲ್ ಸ್ಟಾರು.
ಹ್ಮ್.
ಸೊ ಅಲ್ಲಿ ಕೂಡ ಎಂಜಾಯ್ ಮಾಡ್ತಾರೆ. ತಮಿಳಲ್ಲೂ ಕೂಡ ತುಂಬ ಚೆನ್ನಾಗಿ ಪ್ರಮೋಷನ್ ಆಗ್ತಾಯಿದೆ ಅಂತೆ, ಅಲ್ಲಿ 27ಕ್ಕೆಲ್ಲ ಅರೇಂಜ್ ಆಗ್ತಾಯಿದೆ ಅಂತೆ ಸರ್.
ಫ್ಯಾನ್ಸ್. ಹ್ಮ್.
ನಮಗೆ ಕನ್ನಡದವ್ರಿಗೆ 25ಕ್ಕೆ ಒಂದು ಹಬ್ಬ ಬರ್ತಾಯಿದೆ. ಸೊ ಹಬ್ಬ ಮಾಡ್ಬೇಕು ಸರ್ ನಾವೆಲ್ಲ ಸರ್.
Yes sir.
ಅದೇ ಸರ್, ನಮಗೆ ಖುಷಿ ಪಡೋಕೆ ತುಂಬ ಕಾರಣಗಳಿದೆ. ಒಂದೊಳ್ಳೆ ಕನ್ನಡ ಸಿನಿಮಾ ಬರ್ತಿದೆ ಅಂತ, ಇಷ್ಟು ದೊಡ್ಡ ದೊಡ್ಡ ಸ್ಕೇಲ್ ಒಂದು ಕನ್ನಡ ಸಿನಿಮಾ ಬರ್ತಿದೆ ಅಂತ ಖುಷಿ ಪಡೋದು, ಇಲ್ಲ ಸುದೀಪ್ ಸರ್ ಅದರಲ್ಲಿದ್ದಾರೆ ಅಂತ ಹೇಳಿ ಖುಷಿ ಪಡೋದು ಅಂತ ಹೇಳಿ ಗೊತ್ತಾಗಲ್ಲ. ಬಟ್ ಖಂಡಿತ ಒಂದು ಒಳ್ಳೆ ಒಳ್ಳೆ cinema sir. Like apart from fans ಅದು ಇದು ಬಿಟ್ಟು ತುಂಬ ಎಂಗೇಜಿಂಗ್ ಆಗಿ ಕೂರಿಸ್ಕೊಳ್ಳೋಂಥ ಸಿನಿಮಾ. ನಾವು ಎಷ್ಟೇ ಹೇಳಿದ್ರು I am sure ಅದೊಂದು ವರ್ಡ್ ಆಫ್ ಮೌತಿಂದನೇ ಆ ಸಿನಿಮಾ ಖಂಡಿತ ರೀಚ್ ಆಗೇ ಆಗತ್ತೆ. ಒಂದಿನಕ್ಕೆ ಎರಡು ದಿನಕ್ಕೆ I think ಯಾರು ಫ್ಯಾನ್ಸಿಗಷ್ಟೇ ಮಾಡಿದ್ದಾರೆ ಅಂತ ಹೇಳಿ ಮನೇಲಿ ಕೂರ್ತಾರಲ್ಲ, ಅವರು ಎದ್ದು ಬಂದು ಥಿಯೇಟ್ರಲ್ಲಿ
ಹೌದು,
ನೋಡ್ತಾರೆ ಸರ್ ಖಂಡಿತ.
ಕೂರ್ತಾರೆ ಖಂಡಿತ.
ಕೆಲವೊಂದು ತುಂಬ ಫೇವ್ರೆಟ್ ಶಾರ್ಟ್ಸ್ಗಳಿದೆ ಸರ್ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಅಂದ್ರೆ ಇವ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಇವ್ರಿಗೆ ಗೊತ್ತಿದೆ.
ನಾವು ಆ್ಯಕ್ಚುಲಿ ಟ್ರೈಲರ್ ಟೀಸರ್ಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ ಆಗ್ತದೆ,
ಬಟ್ ಯಾ ತುಂಬ
ತುಂಬ ಇದೆ ಅದು.
ಸಿನಿಮಾನೇ ಗೊತ್ತಿದೆ ಅನ್ಸುತ್ತೆ ಅವ್ರಿಗೆ.
ಹಾಂ, ಟ್ರೈಲರು ಟೀಸರಲ್ಲಿ ಇದು ಹಾಕುವಂಥ ಶಾರ್ಟ್ಸು ಅಂತೂ ಅಂದ್ಕೋತಿದ್ವಿ ನಾವು, ಅದು ಬಂದಿಲ್ಲ.
ಹ್ಮ್.
ಸೊ ಅದಕ್ಕಿಂತ ಚೆನ್ನಾಗಿರೋದು ಸಿನಿಮಾದಲ್ಲಿ ಇದೆ, ಖಂಡಿತ ಇಷ್ಟ ಆಗುತ್ತೆ.
ಒಂದು ರೀತಿಲಿ ಒಳ್ಳೇದಾಯ್ತು ಅದು ತೋರಿಸ್ತಿದ್ರೆ, ಥಿಯೇಟ್ರಲ್ಲಿ ಎಂಜಾಯ್ ಮಾಡೋಂಥ cinema.
ಹಾಂ,
Yes sir, thank you so much, all the very best. ನಿಮ್ಮ ಸಿನಿಮಾ 25th release ಆಗ್ತಿದೆ. ಮ್ಯಾಕ್ಸ್ ಇಡೀ ಸುದೀಪ್ ಸರ್ ಮ್ಯಾಕ್ಸಿಮಮ್ ಆಗಿ ಅದ್ಭುತವಾಗಿ ಒಂದು ದೊಡ್ಡ ಪ್ರದರ್ಶನ ಕಂಡು ಅದ್ಭುತವಾಗಿ ಥಿಯೇಟ್ರಲ್ಲಿ ಪ್ರದರ್ಶನ ಮಾಡಿ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡಿಲಿ ಅಂತ ನಾವು ಕೂಡ ಕೇಳ್ಕೊಂತೀವಿ.
ಹೌದು ಸರ್,
All the very best sir.
ಖಂಡಿತ.
Yes sir, thank you, thank you sir, thank you.
Thank you so much.